ನಾಳೆ 20ನೇ ತಾರೀಕು ಕರ್ನಾಟಕ ರಾಜ್ಯ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ 2 ವರ್ಷ ಪೂರೈಸುವ ಒಂದು ಅವಧಿಯ ನೆನಪಿಗಾಗಿ ಹಾಗೂ ನಮ್ಮ ಸರ್ಕಾರ 2 ವರ್ಷದಲ್ಲಿ ಕೈಗೊಂಡಂತಹ ಅಭಿವೃದ್ಧಿಪರ ಕಾರ್ಯಕ್ರಮಗಳು ಹಾಗೂ ಜನಪರ ಕಾರ್ಯಕ್ರಮಗಳನ್ನ ಸಮರ್ಪಣೆ ಮಾಡೋದ್ರ ಮೂಲಕ 2023ರಲ್ಲಿ ನಾಡಿನ ಜನತೆ ನಮ್ಮನ್ನ ಮತ್ತು ನಮ್ಮ ಗ್ಯಾರಂಟಿ ಯೋಜನೆಗಳನ್ನ ಮತ್ತು ನಮ್ಮ ಎಲ್ಲಾ ಕಾರ್ಯಕ್ರಮಗಳನ್ನ ಒಪ್ಪಿ ನಮಗೆ ಮತದಾನ ಮಾಡಿ ನಮ್ಮ ಸರ್ಕಾರ ರಚನೆಗೆ ಕಾರಣೀಭೂತರಾದಂತಹ ಎಲ್ಲ ಮತದಾರರಿಗೂ ಕೂಡ ಒಂದು ಗೌರವ ಸಮರ್ಪಣೆ ಮಾಡೋದ್ರ ಮೂಲಕ ಸಮರ್ಪಣಾ ಸಮಾವೇಶ ಅಂತ ನಮ್ಮ ರಾಜ್ಯ ಕರ್ನಾಟಕ ಸರ್ಕಾರ ಹಮ್ಮಿಕೊಂಡಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಕೊಪ್ಪಳ ಕಾಂಗ್ರೆಸ್ ಜಿಲ್ಲಾ ಸಮಿತಿಯ ವತಿಯಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನ ನಡೆಸಲಾಗ್ತಾ ಇದೆ. ಇದರ ಮುಖ್ಯ ಉದ್ದೇಶ ಏನು ಅಂದ್ರೆ, ನಮ್ಮ ಕೊಪ್ಪಳ ಜಿಲ್ಲೆಯ ಎಲ್ಲ ಕಾರ್ಯಕರ್ತರು, ಎಲ್ಲ ಮುಖಂಡರು, ಎಲ್ಲ ನಾಯಕರು ಮತ್ತು ಎಲ್ಲ ನಮ್ಮ ಫಲಾನುಭವಿಗಳಾದಿಯಾಗಿ ಎಲ್ಲಾ ನಾಡಿನ ಗ್ಯಾರಂಟಿ ಫಲಾನುಭವಿಗಳನ್ನು ಕೂಡ ಕರೆದುಕೊಂಡು ಸುರಕ್ಷಿತವಾಗಿ ಕರೆದುಕೊಂಡು ತಂದು ವಾಪಸ್ ಅವರವರ ಜಾಗಕ್ಕೆ ಮುಟ್ಟಿಸುವಂತಹ ಒಂದು ಗುರುತರವಾದ ಜವಾಬ್ದಾರಿಯನ್ನ ಎಲ್ಲ ನಮ್ಮ ಕಾಂಗ್ರೆಸ್ ವಿಂಗ್ ಮಾಡಬೇಕು ಅನ್ನಂತಹ ಮನವಿಯನ್ನ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಬಹುಮುಖ್ಯವಾಗಿ ನಾವು ಮಾಡೋದಕ್ಕೆ ಈ ಒಂದು ಗೋಷ್ಠಿಯನ್ನ ಕರೆದಿದ್ದೀವಿ. ನಿಮ್ಗೆಲ್ಲ ಗೊತ್ತಿದೆ, 2 ವರ್ಷದ ಅವಧಿಯಲ್ಲಿ ಕಾಂಗ್ರೆಸ್ ಸರ್ಕಾರ, ಅದರಲ್ಲೂ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರಾಗಿರ್ಲಿ ಅಥವಾ ಉಪಮುಖ್ಯಮಂತ್ರಿಗಳಾಗಿರುವಂತಹ DK Shivakumar ಅವರಾಗಿರ್ಲಿ, ಸಮಸ್ತ ಸಂಪುಟ ಸಚಿವರು ಹಾಗೂ ಎಲ್ಲಾ ಶಾಸಕರು ಮತ್ತು MLCಗಳು, MPಗಳು ಎಲ್ಲರ ಒಂದು ಒಗ್ಗಟ್ಟಿನ ಒಂದು ಪರಿಶ್ರಮದಿಂದ ಈ 2 ವರ್ಷ ಪೂರೈಸಿ ಈಗ ನಾವು 3ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತೀವಿ. ಈ ಒಂದು ಸಮಾವೇಶದಲ್ಲಿ ಈಗ ಆಗ್ಲೇ ನಾವು ಜನರಿಗೆ ಸಮರ್ಪಿಸಿದಂತಹ ಕಾರ್ಯಕ್ರಮಗಳನ್ನ ಘೋಷಣೆ ಮಾಡೋದ್ರ ಜೊತೆ ಜೊತೆಗೆ ಮುಂದಿನ ಕನಸುಗಳನ್ನು ಕೂಡ, ಮುಂದಿನ ಯೋಜನೆಗಳು ಕೂಡ ಅವತ್ತಿನ ದಿನ ಮಾನ್ಯ ಮುಖ್ಯಮಂತ್ರಿಗಳು ಆ ಒಂದು ಸಮಾವೇಶದಲ್ಲಿ ತಾವು ಬಹಿರಂಗಪಡಿಸ್ತಾ ಇದ್ದಾರೆ. ನಿಮ್ಗೆಲ್ಲ ಗೊತ್ತಿದೆ, 4.5 ಕೋಟಿ ಕನ್ನಡಿಗ ಕುಟುಂಬಗಳಿಗೆ ಈಗಾಗಲೇ ನಾವು ಪ್ರತಿ ತಿಂಗಳು 8,000 ರೂಪಾಯಿ ನಮ್ಮ ರಾಜ್ಯ ಸರ್ಕಾರ ಭರಿಸ್ತಾ ಇದೆ. ಇದನ್ನ ಮೆಚ್ಚಿ ವಿಶ್ವದ ಅನೇಕ ವಿಶ್ವವಿದ್ಯಾನಿಲಯಗಳು ಕೂಡ ಈ ಒಂದು ಯೋಜನೆಗಳನ್ನ ಸ್ಟಡಿ ಮಾಡೋದಕ್ಕೆ ಕರ್ನಾಟಕ ರಾಜ್ಯಕ್ಕೆ ಬಂದಿರೋದು ನಿಮ್ಗೆಲ್ಲ ಮಾಧ್ಯಮಗಳ ಮೂಲಕ ಈಗಾಗಲೇ ತಿಳಿದಿದೆ. ಅದರಲ್ಲೂ ಮುಖ್ಯವಾಗಿ ನಿಮ್ಗೆಲ್ಲ ಗೊತ್ತಿದೆ, ಬಿಟ್ಟಿ ಭಾಗ್ಯಗಳ ಅಂತ ಟೀಕೆ ಮಾಡಿದಂತ ಬಿಜೆಪಿಯವರು ಇರ್ಬೋದು ಅಥವಾ ಇನ್ಯಾರೇ ಇರ್ಬೋದು, ಅವರಿಗೆ ಪ್ರತ್ಯುತ್ತರವಾಗಿ ನಾವು ಇಡೀ ರಾಷ್ಟ್ರದಲ್ಲೇ ಇವತ್ತು ನಂಬರ್ 1 GDP ಅನ್ನ ಕೊಡ್ತಾ ಇರುವಂತಹ ರಾಜ್ಯ ಕರ್ನಾಟಕ ಸರ್ಕಾರ ಅಂತ ನಾವು ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ. ನಿಮ್ಗೆಲ್ಲ ಗೊತ್ತಿದೆ, ಪ್ರೆಸೆಂಟ್ GDP 8.2 ಇದ್ದು ಇಡೀ ದೇಶದಲ್ಲೇ ಅಗ್ರಸ್ಥಾನವನ್ನ ಪಡೆದಿದೆ. ತೆರಿಗೆ ಸಂಗ್ರಹದಲ್ಲೂ ನಿಮಗೆ ಗೊತ್ತಿದ್ದಂಗೆ ಮೂರನೇ ಸ್ಥಾನದಲ್ಲಿ ನಾವಿದ್ದೀವಿ. ನಾವು ಯಾವುದೇ ರೀತಿಯಿಂದ ಸರ್ಕಾರದ ಬೊಕ್ಕಸಕ್ಕೆ ಹಾನಿ ಉಂಟು ಮಾಡದೇನೆ 5 ಗ್ಯಾರಂಟಿಗಳ ಜೊತೆ ಜೊತೆಗೆ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡಿರೋದರ ಸಮಸ್ತ ಪಟ್ಟಿಯನ್ನ ನಾವು ಕೆಪಿಸಿಸಿ ರಿಸರ್ಚ್ ವಿಭಾಗದಿಂದ ತಯಾರು ಮಾಡುವಂತ ಪಟ್ಟಿಯನ್ನ ಅಣ್ಣ ಅವರಿಗೆ PDF ಹಾಕಿದೀವಿ. ಅದನ್ನ ನಿಮ್ಮೆಲ್ಲರಿಗೂ ತಲುಪಿಸುವಂತ ಪ್ರಯತ್ನ ಮಾಡ್ತೀವಿ. ಈ ಒಂದು ಸಮಾವೇಶದಲ್ಲಿ ಬಹಳ ಮುಖ್ಯವಾಗಿ ಉಳಿದೆಲ್ಲ ಯೋಜನೆಗಳ ಜೊತೆಗೆ ಐತಿಹಾಸಿಕವಾಗಿರುವಂತಹ ಒಂದು ಘಟನೆ ನಡೆಯೋದಕ್ಕೆ ಈ ಒಂದು ಸಮಾವೇಶ ಸಾಕ್ಷಿ ಆಗ್ತಾ ಇದೆ. ಅದೇನು ಅಂದ್ರೆ ಹಟ್ಟಿ, ಹಾಡಿ, ತಾಂಡ, ಪಾಳ್ಯ, ಮಜರೆ ಇಂತಹ ಎಲ್ಲ ಗ್ರಾಮಗಳನ್ನು ಒಗ್ಗಟ್ಟಾಗಿ ಕಂದಾಯ ಗ್ರಾಮಗಳನ್ನ ಮಾಡೋದ್ರ ಜೊತೆಗೆ 1 ಲಕ್ಷ ಫಲಾನುಭವಿಗಳಿಗೆ ಹಕ್ಕುಪತ್ರವನ್ನ ವಿತರಿಸೋದು ಏನಿದೆಯಲ್ಲ, ಇದು ನಮ್ಮ ಇಡೀ ದೇಶದಲ್ಲಿ ಪ್ರಪ್ರಥಮ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ನನ್ನ ಮಾಹಿತಿಯ ಪ್ರಕಾರ. ಬಹುಶಃ ಅದು ನಿಮಗೆ ಮಾಧ್ಯಮದವರಿಗೆ ಅದರ ಪೂರಕವಾಗಿ ವೃತ್ತಿಪರ ಇದರಲ್ಲಿ ಎಜುಕೇಶನ್ ಮೂಲ ಸೌಕರ್ಯದಲ್ಲೇ ಎಜುಕೇಶನ್ ಕೂಡ ಬರೋದ್ರಿಂದ ಈಗಾಗಲೇ ಅದನ್ನ ಜಿಲ್ಲಾ ಮಂತ್ರಿಗಳು ಸ್ಪಷ್ಟಪಡಿಸಿದ್ದಾರೆ. ನಾನು ನ್ಯೂಸ್ ಅಲ್ಲಿ ನೋಡಿದ್ದೀನಿ. ರಾಘವೇಂದ್ರ ಇಟ್ನಾಳ್ ಅವರಾಗ್ಲಿ, ಈ ನಮ್ಮ ಕ್ಷೇತ್ರದ ಶಾಸಕರಾಗ್ಲಿ, ಅವರು ಕೂಡ ಈ ನಿಟ್ಟಿನಲ್ಲಿ ವಿಚಾರ ಮಾಡಿರ್ತಾರೆ. ತಡವಾಗ್ಬೋದು ಕೆಲವು ದಿನಗಳು, ಆದ್ರೆ ಖಂಡಿತ ನಮ್ಮ ಅವಧಿಯಲ್ಲಿ ಶಿಕ್ಷಣಕ್ಕೆ ಇರ್ಲಿ, ಆರೋಗ್ಯಕ್ಕೆ ಇರ್ಲಿ ಅಥವಾ ಮೂಲ ಸೌಕರ್ಯಗಳಿರ್ಲಿ ಯಾವುದೇ ರೀತಿಯಿಂದ ಹಿಂದೇಟಾಗುವ ಪ್ರಶ್ನೆನೇ ಇಲ್ಲ. ಈಗಾಗ್ಲೇ ನೀವು ಹೇಳಿರೋ ಪ್ರಶ್ನೆಯನ್ನ ಇಲ್ಲಿಯ ಸಾಮಾಜಿಕ ಹೋರಾಟಗಾರರು ಅಲ್ಲಮಪ್ರಭು ಬೆಡದೂರ್ ಇರ್ಲಿ, ಅವರೆಲ್ಲ ನೇತೃತ್ವದಲ್ಲಿ 3-4 ಸರಿ ಅವರು ಜಿಲ್ಲಾ ಮಂತ್ರಿ ಅವ್ರನ್ನ ಭೇಟಿ ಆದಾಗ ಕೂಡ ನಾನೇ ಸ್ವತಃ ಸಾಕ್ಷಿ ಇದ್ದೆ. ಕನ್ನಡ ಸಾಹಿತ್ಯ ಒಂದು ಪರಿಷತ್ತಿನ ಕಾರ್ಯಕ್ರಮದಲ್ಲಿ ಇಲ್ಲಿ ಪ್ರಶಸ್ತಿ ಕಾರ್ಯಕ್ರಮ ನಡೆದಲ್ಲಿ ಅಲ್ಲಿ ಕೂಡ ಅದನ್ನ ಸರ್ ಅವರು ಅಲ್ಲಮಪ್ರಭು ಬೆಡದೂರ್ ಸರ್ ಅವರ ಪ್ರಶ್ನೆಗೆ ವೇದಿಕೆಯಲ್ಲೇ ಒಂದು ಉತ್ತರವನ್ನ ಕೊಟ್ಟಿದ್ದಾರೆ. ಖಂಡಿತ ಆ ನಿಟ್ಟಿನಲ್ಲಿ ನಮ್ಮ ಸ್ಥಳೀಯ ನಾಯಕರು ಮತ್ತು ಜಿಲ್ಲಾ ನಾಯಕರು ಅದ್ರ ಬಗ್ಗೆ ಒತ್ತು ಕೊಡ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. This is very premature. ಇನ್ನು 3 ವರ್ಷ ಇದೆ, ಖಂಡಿತ ಆಗತ್ತೆ ಅನ್ನೋ ಆಶಾಭಾವನೆ ಅಂತೂ ಇದೆ. ರಾಷ್ಟ್ರದ ವಿರೋಧ ಪಕ್ಷದ ನಾಯಕರಾದಂತಹ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿಯವರು ಮತ್ತು ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹಾಗೂ ಎಲ್ಲ ನಮ್ಮ ದೆಹಲಿಯ ವರಿಷ್ಠರು ಹಾಗೂ ನಮ್ಮ ರಾಜ್ಯದ ವರಿಷ್ಠರ ಎಲ್ಲರೂ ಸೇರಿ ಈ ಒಂದು ಸಮಾವೇಶದಲ್ಲಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿಪರ ಕಾರ್ಯಕ್ರಮಗಳನ್ನ ಒಟ್ಟಾರೆ ಹೇಳೋದ್ರ ಮೂಲಕ ನಾವು ಕೊಟ್ಟ ಮಾತಿಗೆ ಬದ್ಧತೆಯಿಂದ ನಡ್ಕೊಂಡಿದೀವಿ, ನಾವು ನುಡಿದಂತೆ ನಡಿತೀವಿ ಅನ್ನುವಂತಹ ಜನರ ಒಂದು ಆಶೋತ್ತರಕ್ಕೆ ಪೂರಕವಾಗಿ ನಮ್ಮ ಸರ್ಕಾರ ನಡೀತಾ ಇದೆ ಅನ್ನೋದಕ್ಕೆ ಸಾಕ್ಷೀಭೂತವಾಗಿ ನಾಳೆ 20ನೇ ತಾರೀಕು ಹೊಸಪೇಟೆಯಲ್ಲಿ ನಡೀತಾ ಇರುವಂತಹ ಈ ಒಂದು ಬೃಹತ್ ಸಮಾವೇಶ ಸಾಕ್ಷಿ ಆಗಲಿದೆ. ಹಾಗಾಗಿ ಮಾಧ್ಯಮದ ಮೂಲಕ ಇಡೀ ನಮ್ಮ ಕೊಪ್ಪಳ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ಸಿನ ಪದಾಧಿಕಾರಿಗಳಿಗೂ, ಮಹಿಳಾ ಘಟಕದವರಿಗೂ ಮತ್ತು ಮುಂಚೂಣಿ ಪದಾಧಿಕಾರಿಗಳಿಗೂ ಎಲ್ಲರಿಗೂ ತಮ್ಮ ತಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಬರುವ ಎಲ್ಲ ಸಮಸ್ತ ನಮ್ಮ ಫಲಾನುಭವಿಗಳನ್ನು ಮತ್ತು ಕಾರ್ಯಕರ್ತರುಗಳನ್ನ ಈ ಸಮಾವೇಶದಲ್ಲಿ ಕರೆದುಕೊಂಡು ಹೋಗಿ ಈ ಸಮಾವೇಶ ಯಶಸ್ವಿ ಆಗ್ಲಿಕ್ಕೆ ಎಲ್ಲರೂ ಕಾರಣೀಕರ್ತರಾಗಬೇಕು ಅಂತ ಈ ಮೂಲಕ ಮನವಿಯನ್ನ ಸಲ್ಲಿಸ್ತಾ ಇದ್ದೀನಿ.